ಜೈಲ್ಗೆ ಹೋಗ್ತಾರಾ ಅಂದ್ರೆ ಒಂದ್ ರೀತಿಯಾಗಿ ಜೈಲ್ ಟೂರ್ ಆಗ್ಬಿಟ್ಟಿದೆ. ಅಥವಾ ಪರಪ್ಪನ ಅಗ್ರಹಾರದಲ್ಲಿರುವಂತಹ ರಾಜಾತಿಥ್ಯ ಸಿಕ್ಕಂತ ಹೊತ್ನಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ಲಾಯ್ತು. ಈಗ ಬಳ್ಳಾರಿ ಜೈಲಿನಲ್ಲಿ ಇದ್ದ ಮೇಲೆ ಮಧ್ಯಂತರ ಜಾಮೀನು ಸಿಕ್ಕಿ ಆಗ ಹೋಗಿದ್ದಾರೆ. ಇನ್ನು ಆಸ್ಪತ್ರೆಯಿಂದ ಈಗ ಯಾವ ರೀತಿಯಾಗಿ ಮಧ್ಯಂತರ ಜಾಮೀನು ರದ್ದಾಗುವಂತ ಒಂದು ಪರಿಸ್ಥಿತಿ ಬಂದಿದೆ, ಅದುವೇ ಇನ್ನೂ ಆಪರೇಷನ್ ಆಗಿಲ್ಲ. ಸೊ ಹಾಗಾಗಿ ಈಗ ಬೇಲ್ ಸಿಕ್ಕಿದ್ರೆ, ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಏನಾಗುತ್ತೆ, ಅಥವಾ ಆಪರೇಷನ್ ಆದ್ಮೇಲೆ ಮುಂದೆ ಯಾವ ರೀತಿಯಾಗಿ ಹೋಗುತ್ತೆ ಅಂದ್ರೆ ಮೆಡಿಕಲ್ ಎವಿಡೆನ್ಸ್ಗಳು ಏನೇನ್ ಕೊಡ್ತಾರೆ, ಮತ್ತೆ ಯಾವ ರೀತಿಯಾಗಿ ವಾದ ಮಾಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ಸೊ ಹಾಗಾಗಿ ಈಗ ರೆಗ್ಯುಲರ್ ಬೇಲ್ಗಾಗಿ ಹೈಕೋರ್ಟ್ ನಲ್ಲಿ ವಿಚಾರಣೆ ಮುಂದುವರೆದಿದೆ. ಕೇವಲ ಟವರ್ ಲೊಕೇಶನ್ ಜಂಪ್ ಬಗ್ಗೆ ತೋರಿಸಿದ್ದಾರೆ, ಆದ್ರೆ ಈ ಫೋನ್ ಜೊತೆ ಇತ್ತು ಅಂತ ಎಲ್ಲೂ ಕೂಡ ತೋರಿಸಿಲ್ಲ. ಮತ್ತು ಟ್ವಿಸ್ಟ್ ಅಂದ್ರೆ ಪುನೀತ್ ಹೇಳಿಕೆಯನ್ನ ಓದಿದ್ರು ಸಿ.ವಿ. ನಾಗೇಶ್ವರರು, ಆತ ತಿರುಪತಿಯಲ್ಲೂ ಇರ್ಲಿಲ್ಲ, ಗೋವಾದಲ್ಲೂ ಇರ್ಲಿಲ್ಲ, ಬೆಂಗಳೂರಿನಲ್ಲೇ ಇದ್ದ ಅನ್ನುವಂತ ವಿಚಾರವಾಗಿ ಅದರ ಸಾಕ್ಷಿಯೇ ಮೊಬೈಲ್ ಟವರ್ ಲೊಕೇಶನ್. ಆದ್ರೆ ಈಗ ಕೇವಲ ಟವರ್ ಜಂಪ್ ಬಗ್ಗೆ ತೋರಿಸಿದ್ದಾರೆ, ಆದ್ರೆ ಆ ಫೋನ್ ಯಾರ ಇತ್ತು ಅಂತ ಎಲ್ಲೂ ತೋರಿಸಿಲ್ಲ. ಪುನೀತ್ ಗೋವಾ ಟಿಕೆಟ್ ಬುಕ್ ಆಗಿರೋದು 21/5/2024ರಂದು. ಆದ್ರೆ ರೇಣುಕಾಸ್ವಾಮಿ ಕೊಲೆ ನಡೆದಿದ್ದು ಜೂನ್ 8ರಂದು, ಪುನೀತ್ ಗೋವಾ ಹೋಗಿದ್ದು ಜೂನ್ 11ರಂದು. ಈಗ ಪ್ರಬಲವಾಗಿ ವಾದ ಆಗ್ತಾ ಇದೆ ಕೋರ್ಟಿನಲ್ಲಿ. ಕೇವಲ ಟವರ್ ಲೊಕೇಶನ್ ಜಂಪ್ ಬಗ್ಗೆ ತೋರಿಸಿದ್ದಾರೆ, ಆದರೆ ಫೋನ್ ಯಾರ ಜೊತೆ ಇತ್ತು ಎಲ್ಲೂ ಕೂಡ ಇದನ್ನ ಉಲ್ಲೇಖ ಮಾಡಿಲ್ಲ. ಪುನೀತ್ ಗೋವಾ ಟಿಕೆಟ್ ಅನ್ನ ಬುಕ್ ಮಾಡಿರೋದು ಅದಾಗಿರೋದು 21/5/2024ರಂದು, ಆದ್ರೆ ಈ ಕೊಲೆ ನಡೆದಿರುವಂತದ್ದು ಜೂನ್ 8ರಂದು. ಸೊ ಹೀಗಾಗಿ ಪುನೀತ್ ಗೋವಾ ಹೋಗಿದ್ದು ಜೂನ್ 11ರಂದು. ಪ್ರಕರಣದಲ್ಲಿ ಮತ್ತೊಂದು ಹೊಸ ಹೊಸ ತಿರುವು ಸಿಗ್ತಾ ಇದೆ. ಅಂದ್ರೆ 11ರಿಂದ 19ರವರೆಗೆ ತಿರುಪತಿಯಲ್ಲಿ ತಿರುಗಾಡ್ತಾ ಇದ್ದಂತ ವಿಚಾರವನ್ನ ಉಲ್ಲೇಖ ಮಾಡಿದ್ರು. ಹೀಗಾಗಿದೆ ಈಗ ಪೊಲೀಸರ ನಡೆ ಮೇಲೂ ಸಾಕಷ್ಟು ಅಂದ್ರೆ ತನಿಖೆ ಸರಿಯಾಗಿ ಮಾಡುವ, ಎಲ್ಲೆಲ್ಲ ಮೇಜರ್ ಮೇಜರ್ ಸಾಕ್ಷಿಗಳನ್ನೇ ಮಿಸ್ ಮಾಡಿಬಿಟ್ಟಿದಾರ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ. ಹೀಗಾಗಿನೇ ದರ್ಶನವಾಗಿ ಪ್ರಬಲವಾದಂತಹ ವಾದ ಆಗ್ತಾ ಇದೆ ಹೈಕೋರ್ಟ್ನಲ್ಲಿ. ಇವೆಲ್ಲ ವಿಚಾರವನ್ನ ಮುಂದಿಡ್ತಿದ್ದಾರೆ. ಮೊದಲು ಪ್ರಾಸಿಕ್ಯೂಷನ್ ಅಧಿಕಾರಿಗಳು ಏನ್ ಹೇಳ್ತಾರೆ, ತಿರುಪತಿಯಲ್ಲಿ ಇದ್ದ, ಗೋವಾದಿಂದ ಹೋದ ಅಂದ್ರೆ ಜೂನ್ 11ರಿಂದ 19ರವರೆಗೆ. ಆದ್ರೆ ಇಲ್ಲಿ ನೋಡಿ ಕೇವಲ ಟವರ್ ಲೊಕೇಶನ್ ಜಂಪ್ ತೋರಿಸಿದ್ದಾರೆ, ಆದ್ರೆ ಆ ಫೋನ್ ಯಾರ ಹತ್ರ ಇತ್ತು, ಎಲ್ಲಿತ್ತು, ಏನು ಯಾವುದು ಕೂಡ ಇಲ್ಲ. ಅಂದ್ರೆ ಪುನೀತ್ ಗೋವಾ ಟಿಕೆಟ್ ಬುಕ್ ಆಗಿರೋದು 21/5/2024ರಂದು, ಆದ್ರೆ ರೇಣುಕಾಸ್ವಾಮಿ ಕೊಲೆ ನಡೆದಿದ್ದು ಜೂನ್ 8ನೇ ತಾರೀಕಿನಂದು. ಇದನ್ನ ಗಮನಿಸ್ತಾ ಇದ್ರೆ ಈ ಹಿಂದಿನ ಒಂದು ವಿಚಾರ ಇತ್ತು ಅಂದ್ರೆ ಮೇನಲ್ಲಿ ದರ್ಶನ್ ಅವರು 38 ಲಕ್ಷವನ್ನ ಪಡೆದಿದ್ರು ಅನ್ನುವಂಥ ವಿಚಾರ ಇತ್ತು. ಅದೇ 38 ಲಕ್ಷವನ್ನ ಬಳಸಿ ಈ ಪ್ರಕರಣದ ಸಾಕ್ಷಿಗಳನ್ನ ತಿರುಚಲಿಕ್ಕೆ ನೋಡಿದ್ದಾರೆ, ಅದೇ ಹಣವನ್ನ ಬಳಕೆ ಮಾಡಿದ್ದಾರೆ ಅನ್ನುವಂಥ ವಿಚಾರ ಇತ್ತು. ಆದ್ರೆ ಜೂನ್ ನಲ್ಲಿ ಆಗಿರುವಂತ ಕೊಲೆಗೆ ಪ್ಲಾನ್ ಮಾಡಿದ್ರ ಅಂತ ದರ್ಶನ್ ಪರ ವಕೀಲರು ಆ ಪ್ರಶ್ನೆಯನ್ನ ಮುಂದಿಟ್ಟಿದ್ರು. ಈಗ ಈ ಟವರ್ ಲೊಕೇಶನ್ ಜಂಪ್ ಬಗ್ಗೆ ತೋರಿಸಿದ್ದಾರೆ. ಆದ್ರೆ ಮೊಬೈಲ್ ಯಾರ ಹತ್ರ ಇತ್ತು ಇವೆಲ್ಲವೂ ಕೂಡ ಉಲ್ಲೇಖ ಆಗಿಲ್ಲ. ಏನೋ ಈ ಟಿಕೆಟ್ ಬುಕ್ ಆಗಿರುವಂತ ಗೋವಾಕ್ ಹೋಗೋದು 21/5/2024ರಂದು, ರೇಣುಕಾ ಸ್ವಾಮಿ ಕೊಲೆ ನಡೆದಿರೋದು 8ನೇ ತಾರೀಕು ಜೂನ್ 8. ಸೊ ಹಾಗಾಗಿ ಈಗ ಕೋರ್ಟಿನಲ್ಲಿ ಮತ್ತೊಂದಿಷ್ಟು ಲಾ ಪಾಯಿಂಟಿನ ಕಂಪ್ಲೀಟ್ ಆಗಿ ಬೇಲು ಸಿಗಬೇಕು, ಎಲ್ಲೆಲ್ಲ ತಪ್ಪಾಗಿದೆ, ದರ್ಶನ್ ಅವರನ್ನ ಸಿಲುಕಿಸ್ಲಿಕ್ಕೆ ನೋಡಿದ್ದಾರೆ ಅನ್ನೋ ವಿಚಾರವಾಗಿ ವಿಚಾರಣೆಗಳು ಇದೆ ಹೈಕೋರ್ಟ್ ನಲ್ಲಿ. ಕೇವಲ ಟವರ್ ಜಂಪ್ ಆಗಿರುವಂತ ಬಗ್ಗೆ ತೋರಿಸಿದ್ದಾರೆ ವಿನಃ ಯಾರ ಹತ್ರ ಇತ್ತು ಏನು ಯಾವುದು ಕೂಡ ಇಲ್ಲ. ಪುನೀತ್ ಹೇಳಿಕೆಯನ್ನ ಓದಿ ಕಂಪ್ಲೀಟ್ ಸಾಕ್ಷಿಗಳನ್ನ ಮುಂದಿಟ್ಟಿದ್ದಾರೆ. ಸ್ವಾಮಿ ಕೊಲೆ ಪ್ರಕರಣದ ಅದರಲ್ಲಿ ಸಿಲುಕಿರುವಂತಹ ನಟ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆ. ಸೊ ಹಾಗಾಗಿ ಜಡ್ಜ್ ಇವೆಲ್ಲವನ್ನ ಯಾವ ರೀತಿಯಾಗಿ ಪರಿಗಣಿಸ್ತಾರೆ, ಪ್ರತಿಯೊಂದು ಸಾಕ್ಷಿಯೂ ಕೂಡ ಇಲ್ಲಿ ಇಂಪಾರ್ಟೆಂಟ್. ಯಾಕಂತಂದ್ರೆ ಈ ಪ್ರಕರಣದಲ್ಲಿ ಅಂದ್ರೆ ಹೈ ಪ್ರೊಫೈಲ್ ಕೇಸ್, ಹಾಗಾಗಿ ಯಾವ ಯಾವ ವಿಚಾರವನ್ನ ತೆರೆದಿರ್ತಾರೆ ನೋಡಬೇಕು. ಇನ್ನು ಪುನೀತ್ ಮೊಬೈಲ್ ನಲ್ಲಿ ರಿಟ್ರೀವ್ ಆದ ಫೋಟೋಗಳ ಕೋರ್ಟ್ಗೆ ನೀಡಿದ CV Nagesh ಅವರು. ಪುನೀತ್ ಮೊಬೈಲ್ ನಲ್ಲಿ ಯಾವ ಫೋಟೋಗಳು ರಿಟ್ರೀವ್ ಆಗಿತ್ತು ಅವೆಲ್ಲ ಕೋರ್ಟ್ಗೆ ಈಗ ನೀಡಿದ್ದಾರೆ ದರ್ಶನ್ ಪರ ವಕೀಲರು. ಇನ್ನು ಆ ಫೋಟೋಗಳು ತೆಗೆದಿದ್ದು ಜೂನ್ 8ರಂದು ಅಂತ ಪ್ರಾಸಿಕ್ಯೂಷನ್ ಹೇಳ್ತಿದ್ದಾರೆ. ರವಿಶಂಕರ್ ಈ ಫೋಟೋದಲ್ಲಿ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಧರಿಸಿದ್ದ, ಆದ್ರೆ ಪೊಲೀಸರೇ ಅವನ ಪ್ಯಾಂಟ್ ಅನ್ನ ಬದಲಾಯಿಸಿದ್ದಾರೆ. ನೋಡಿ ನೋಡಿ, ಮತ್ತೊಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ ಈ ಪ್ರಕರಣದಲ್ಲಿ. ಪುನೀತ್ ಮೊಬೈಲ್ ನಲ್ಲಿ ರಿಟ್ರೀವ್ ಆಗಿರುವಂತಹ ಫೋಟೋಸ್, ಈ ಫೋಟೋಗಳನ್ನ ಕೋರ್ಟ್ಗೆ ನೀಡಿದ್ದಾರೆ, ಜಡ್ಜ್ ಮುಂದೆ ಇಟ್ಟಿದ್ದಾರೆ ದರ್ಶನ್ ಪರ ವಕೀಲರು. ಈ ಫೋಟೋಗಳು ತೆಗೆದಿರುವಂತದ್ದು ಜೂನ್ 8ರಂದು ಅಂತ ಪ್ರಾಸಿಕ್ಯೂಷನ್ ಹೇಳಿದ್ದಾರೆ. ಆದ್ರೆ ರವಿಶಂಕರ್ ಈ ಫೋಟೋದಲ್ಲಿ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಅನ್ನ ಧರಿಸಿದ್ದಾರೆ, ಪೊಲೀಸರೇ ಅವನ ಪ್ಯಾಂಟ್ ಅನ್ನ ಬದಲಿಸಿದ್ದಾರೆ. ಕಂಪ್ಲೀಟ್ ಆಗಿ ಟೋಟಲಿ ಮ್ಯಾನಿಪುಲೇಟ್ ಮಾಡಿದ್ದಾರೆ. ಇಲ್ಲಿ ಕಂಪ್ಲೀಟ್ ಆಗಿ ಬೇರೆ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಇಲ್ಲಿ ಲೋಪದೋಷಗಳು ಇದೆ ಅನ್ನೋದನ್ನ ಜಡ್ಜ್ ಮುಂದೆ ಮತ್ತೆ ಮುಂದಿದ್ದಾರೆ ದರ್ಶನ್ ಪರ ವಕೀಲರು. ಪುನೀತ್ ಮೊಬೈಲ್ ನಲ್ಲಿ ರಿಟ್ರೀವ್ ಆದಂತಹ ಫೋಟೋಸ್, ಈ ಫೋಟೋಗಳು ಕೋರ್ಟ್ಗೆ ನೀಡಿದ್ದಾರೆ. ಈ ಫೋಟೋಗಳನ್ನ ತೆಗೆದಿದ್ದು ಜೂನ್ 8ರಂದು ಅಂತ ಪ್ರಾಸಿಕ್ಯೂಷನ್ ಹೇಳಿದ್ದಾರೆ. ರವಿಶಂಕರ್ ಈ ಫೋಟೋದಲ್ಲಿ ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಅನ್ನ ಧರಿಸಿದ್ದ, ಆದ್ರೆ